Sanjevani.
ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಯರಗೇರಾ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಯರಗೇರಾ ತಾಲೂಕಾ ಕೇಂದ್ರ ರಚನೆಯ ಹೋರಾಟ ಸಮಿತಿಯ ಪರವಾಗಿ ಇಂದು ರಾಜಧಾನಿ bengaluru ನಗರದಲ್ಲಿ ನಮ್ಮ ಕೂಗು ಯರಗೇರಾ ಘೋಷಣೆ ತಾಲೂಕು ಆಗಲುವರೆಗೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು bengaluru ಇನ ರಾಜಧಾನಿಯಲ್ಲಿ freedom park ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸುಮಾರು ಎಪ್ಪತ್ತೆಂಟು ಗ್ರಾಮಗಳ ಪ್ರತಿನಿಧಿಗಳು ಈ ಒಂದು ಪಕ್ಷಾತೀತವಾಗಿ ಹೋರಾಟದಲ್ಲಿ ಭಾಗವಹಿಸಿರುತ್ತಾರೆ. ನಮ್ಮ ಕೂಗು bengaluru ಇನ ಮುಖಾಂತರವೇ ರಾಜ್ಯ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಒತ್ತಾಯಪಡಿಸಲಿಕ್ಕೆ ನಾವು bengaluru ಪ್ರಾರಂಭ bengaluru ಇನಿಂದ ನಾವು ಈಗ ಪ್ರಾರಂಭ ಮಾಡಿದ್ದೇವೆ ಧರಣಿ ಸತ್ಯಾಗ್ರಹವನ್ನು. ಈ ಅನಿರ್ದಿಷ್ಟ ಸತ್ಯ ಧರಣಿ ಸತ್ಯಾಗ್ರಹ ಎಲ್ಲಿಯವರೆಗೆ ಅಂದ್ರೆ ಯರಗೇರಾ ತಾಲೂಕಾ ರಚನೆ ಘೋಷಣೆ ಮಾಡುವವರೆಗೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಈ ಒಂದು ಕೂಗನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಹೋರಾಟವು ಎರಡ್ ಸಾವಿರ ಇಪ್ಪತ್ತರಿಂದ ಪ್ರಾರಂಭವಾಗಿದೆ. ಯರಗೇರಾವು ನಮ್ಮ ತಾಲೂಕು ಆಗ್ಲಿಕ್ಕೆ ಹಲವಾರು ಅರ್ಹತೆಗಳು ಹೊಂದಿರುತ್ತವೆ. ಶೈಕ್ಷಣಿಕವಾಗಿ ಮುಂದೆ ಹಿಂದುಳಿದಂತಹ ಈ ಒಂದು ನಮ್ಮ ಭಾಗದಲ್ಲಿ ಸುಮಾರು ಎಪ್ಪತ್ತೆಂಟು ಗ್ರಾಮಗಳಿಗೆ ಅನುಕೂಲವಾಗುವಂತಹ ಕೇಂದ್ರ ಸ್ಥಾನ ಯರಗೇರಾ. ಯರಗೇರಾ ಇವತ್ತು ತಾಲೂಕು ಆಗ್ಬೇಕಪ್ಪ ಅಂತಂದ್ರೆ ಸುಮಾರು ಎಪ್ಪತ್ತೆಂಟು ಗ್ರಾಮಗಳ ಸಾರ್ವಜನಿಕರಿಗೆ ಅನುಕೂಲವಾಗುವುದರಲ್ಲಿ ಯಾವುದೇ ಸಂದೇಹ ಇರುವುದಿಲ್ಲ. ಇದು ನಮ್ಮ ಕೂಗು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಪಡಿಸ್ತಾ ಇದ್ದೀವಿ. ಇವತ್ತು ಅನಿರ್ದಿಷ್ಟ ಮುಷ್ಕರ ಧರಣಿ ಸತ್ಯಾಗ್ರಹ bengaluru ನಗರದಲ್ಲಿ ಹಮ್ಮಿಕೊಂಡಿರ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಿಯವರೆಗೆ ನಮ್ಮ ಯರಗೇರಾವನ್ನು ತಾಲೂಕು ಘೋಷಣೆ ಮಾಡುವವರೆಗೆ ನಮ್ಮ ಹೋರಾಟ ನಿರಂತರವಾಗಿ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಶಾಂತಿಯುತವಾಗಿ ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಮ್ಮ ಹೋರಾಟವು ಉಗ್ರ ಸ್ವರೂಪದ ಉಗ್ರ ಸ್ವರೂಪದ ಹೋರಾಟ ತೆಗಿಲಿಕ್ಕೆ ನಾವು ತೀರ್ಮಾನ ಕೈಗೊಂಡಿದ್ದೇವೆ. ಈ ಉಗ್ರ ಉಗ್ರ ಸ್ವರೂಪಕ್ಕೆ ಆಸ್ಪದ ಕೊಡಬಾರ್ದು. ಯಾವುದೇ ಕಾರಣಕ್ಕೆ ಯರಗೇರಾ ಘೋಷಣೆ ಯರಗೇರಾ ತಾಲೂಕು ಘೋಷಣೆ ಮಾಡ್ಲಿಕ್ಕೆ ವಿಳಂಬ ಧೋರಣೆ ಅನುಸರಿಸ ಅನುಸರಬಾರದು ಅನುಸರಿಸಬಾರದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ. ನನ್ನ ಹೆಸರು ಮೊಹಮ್ಮದ್ ನಿಜಾಮುದ್ದೀನ್, ಪ್ರಧಾನ ಸಂಚಾಲಕರು, ಯರಗೇರಾ ತಾಲೂಕು ರಚನೆ ಹೋರಾಟ ಸಮಿತಿ, ತಾಲೂಕು ಜಿಲ್ಲಾ ರಾಯಚೂರು.
ಇಂದು bengaluru ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಯರಗೇರಾ ತಾಲೂಕಾ ರಚನಾ ಸಮಿತಿ ಬಹಳ ಅತ್ಯಂತ ಮಹತ್ವಪೂರ್ಣ ಆದದ್ದು, ಜೊತೆಗೆ ಅಷ್ಟೇ ನ್ಯಾಯಯುತವಾದದ್ದು. ಹಲವಾರು ಕಡೆ ಬೇರೆ ಬೇರೆ ಪ್ರಭಾವಗಳು ತಮ್ಮ ತಮ್ಮ ಇದಕ್ಕೆ ಮೂವತ್ತು ನಲವತ್ತು ಹಳ್ಳಿಗಳಿದ್ರು ಕೂಡ ಅಂತವು ತಾಲೂಕು ಮಾಡ್ಕೊಂಡು ಇತಿಹಾಸ ನನ್ನ ದೇವದುರ್ಗ ರಾಯಚೂರು ಜಿಲ್ಲೆಗೆ ಇದೆ. ಇದಕ್ಕ ಬಹಳ ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ bengaluru ಮಟ್ಟದಾಗ ಇಂತಹ ಸಭೆ ಮಾಡಿ ಮಾಡಿದಕ್ಕೆ ಮೊಟ್ಟ ಮೊದಲನೇದಾಗಿ ಸಂಚಾಲಕ ಸಮಿತಿಗೆ ನಾನು ಅಭಿನಂದನೆ ಸಲ್ಲಿಸಿ, ಒಳ್ಳೆ ಅತ್ಯುತ್ತಮ ನ್ಯಾಯವಾದದ್ದು ಸೆಂಟರ್ ಪಾಯಿಂಟು ರಾಯಚೂರು ಸೆಂಟರ್, ಈ ಕಡೆ ಗಿಲೇಸೂಗೂರು ಸೆಂಟರ್, ಈ ಕಡೆ ಕಲ್ಮಾಲ ಸೆಂಟರ್, ಅತ್ಯಂತ ಪ್ರಾಮಾಣಿಕವಾದ ಪ್ರಯತ್ನ ಇದು. ಇದಕ್ಕೆ ಜಯ ಸಿಗಲೇಬೇಕಂತ ನಾನು ಒಬ್ಬ ಬುಡ್ಡನಗೌಡ ದೇವದುರ್ಗ ತಾಲೂಕದ ಅಧ್ಯಕ್ಷ, ಮೇಲಾಗಿ ಈ ಕ್ಷೇತ್ರದ ಅತ್ಯಂತ ಆ ನಿಕಟ ಸಂಬಂಧಿ ಆಗಿದ್ದ ಕಾರಣ ಇವತ್ತು ಈ ಕರೆಗೆ ಬಂದು ಈ ಒಂದು ನ್ಯಾಯಯುತವಾದ ಸಮಿತಿಯಲ್ಲಿ ಭಾಗವಹಿಸಿನಿ. ಇದು ಆಗ್ಲೇಬೇಕು, ಆಗತ್ತನ ಹೋರಾಟ ಮಾಡ್ಲೇಬೇಕಂತ ಕೇಳ್ತೇನೆ.
ನಮ್ಮ ರಾಯಚೂರು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹಿಂದುಳಿದಿರತಕ್ಕಂಥ ಜಿಲ್ಲೆ ರಾಯಚೂರು ಜಿಲ್ಲೆ. ಈ ರಾಯಚೂರು ಜಿಲ್ಲೆಯಲ್ಲಿ ಗ್ರಾಮಾಂತರ ಅತ್ಯಂತ ಹಿಂದುಳಿದ ಗ್ರಾಮೀ ಗ್ರಾಮೀಣ ಕ್ಷೇತ್ರವಾಗಿರೋದ್ರಿಂದ ಸುಮಾರು ಜಿಲ್ಲೆಯಲ್ಲಿ ಏಳರಿಂದ ಏಳರಿಂದ ಎಂಟು ಲಕ್ಷ ನಮ್ಮ ರಾಯಚೂರು ತಾಲೂಕಿನಲ್ಲಿ ಏಳರಿಂದ ಎಂಟು ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ತಾಲೂಕು ಅತಿ ದೊಡ್ಡ ತಾಲೂಕಾಗಿರೋದ್ರಿಂದ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಮಗೆ ಅತ್ಯಂತ ಅಮೂಲ್ಯವಾದ ಬೇಡಿಕೆ ಏನಪ್ಪಾ ಅಂದ್ರೆ ಯರಗೇರಾ ಹೋಬಳಿಯನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಈಗಾಗಲೇ ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದೀವಿ. ಅದೇ ರೀತಿಯಾಗಿ ಈ ಹಿಂದಿನ ಇರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಅತ್ಯಂತ ಹಿಂದುಳಿದ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ನಾವು ಇವತ್ತಿನ ದಿನ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಕೈ ಮುಗಿದು ಕೇಳ್ತೀವಿ, ನಮ್ಮ ಯರಗೇರಾಗನ್ನ ತಾಲೂಕನ್ನಾಗಿ ಮಾಡಿ ಅಂತ ನಾವು ಇನ್ನೊಮ್ಮೆ ಮನವಿಯನ್ನ ಮಾಡ್ತಾ ಇದೀವಿ. ನನ್ನ ಹೆಸರು ಬಸವರಾಜ್ ಹೂಗಾರ್, ಸಂಚಾಲಕರು.